ನೀವು ಯಾಕೆ ಕೊಟ್ರಿ ಇಷ್ಟೇ?
ನಮಗೆ ಕೆಲಸ ಬಂದ್ ಮಾಡಿದ್ರಿ ಸರ.
ಯಾವ ಕೆಲಸ ಮಾಡ್ತಿದ್ರಿ?
ಇದು NMR ಕೆಲಸ ಪಂಚಾಯತಿ ಇದ್ರಿ.
ಹಾಂ ರೀ.
ನಮಗೆ ಬಂದ್ ಆದ್ಬಿಟ್ಟಲ್ಲ ಅಂದ್ರೆ ನಾವು ಯಾಕೆ ಬಂದ್ ಮಾಡೀರಿ ಕೆಲಸ ಅಂತ ನಾವು ಕೇಳಿದ್ವಿ ರೀ.
ಹ್ಞೂ
ಇವತ್ತು ಸೂಟಿ ಅಂತ ಅವ್ರು ಅಂದ್ರೆ ನಮಗೆ ಸೂಟಿ ಬೇಕಾಗಿಲ್ಲ ರೀ, ನಮ್ಗೆ NMR ಹಾಕ್ರಿ, ನಮ್ಮ ಕೆಲಸ ಕೊಡ್ರಿ ಅಂತ ನಾವು ಕೇಳಿದ್ವಿ ರೀ.
ಹ್ಞೂ ಹ್ಞೂ ಇವತ್ತು ಎಷ್ಟು ದಿನ ಕೆಲಸ ಕೊಡ್ತಾರೆ ನಿಮಗೆ?
ಇವತ್ತಿಗೆ 7ನೇ ದಿನ ನಮ್ಮ ಕೆಲಸ ಕೊಡೋದವ್ರು.
ಕೊಟ್ಟಾರ?
ಹ್ಞೂ ರೀ.
ಹಾಂ, ಮತ್ತು ಇವತ್ತು ಯಾಕೆ ಬಂದಿರಿ ಮತ್ತೆ ನೀವು?
ನಮಗೆ ಕೆಲಸ ಬೇಕಂತ ಬಂದೇವ್ರಿ ಸರ ನಾವು.
ಅಲ್ಲಿ ಇವತ್ತು ಕೆಲಸ ಕೊಟ್ಟಾರ ಇಲ್ಲ ನಿಮಗೆ?
ಹ್ಞೂ ರೀ.
ಇಲ್ರಿ, ಇಲ್ಲ ಅಂದ್ರ ಸರ್.
ಇವತ್ತು
ಇಲ್ರಿ, ಇಲ್ಲ ಅಂದಾರ್ರಿ, ನಿನ್ನೆ ಇಲ್ಲ ಅಂದಾರ ಸರ ನಮಗೆ ಅವ್ರು.
ಈಗ ಎಷ್ಟು ದಿವಸ ಆಯ್ತು ಕೆಲಸ ಚಾಲು ಆಗಿ ನಿಮ್ಮದು?
ಇವಾಗ ಈಗ 6 ದಿನ ಮುಗ್ದೈತ್ರಿ,
ಈಗ ಒಂದ್ ಮೂರ್ನಾ
ಹ್ಞೂ
ಇದು 7ನೇ ದಿನ ರೀ ಇವತ್ತಿಗೆ.
ಹ್ಞೂ
ಏನ್ ಮಾಡಿ
ಇವತ್ತು ಇಲ್ಲ ಅಂದ್ರೆ ನಾವು ಬಂದೇವ್ರಿ ಪಂಚಾಯತಿಗೆ.
ಹ್ಞೂ ಯಾರಿಲ್ಲ ಅಂತ ಹೇಳಿದರು?
ಅವ್ರು GPS ಮಾಡ್ಕೊಳಕ್ ಬರೋರು.
ಹಾಂ, ಈ PDO ಅವ್ರು ಮಾತಾಡಿದ್ರು?
PDO ಮಾತಾಡಿಲ್ರಿ ಸರ.
PDO ಅವ್ರು ಮಾತಾಡ್ಯಾರ್ರಿ.
ಏನಂದ್ರು ಅವರು?
ಅವರು ಇವತ್ತು ಸೂಟಿ ಐತಪ್ಪ, ಬರೋದು ಆಗೋದಿಲ್ಲ ಅಂದಾರ ಸರ್.
ಹಾಂ ರೀ.
ಬರೋದಿಲ್ಲ ಆಗೋದಿಲ್ಲ ಅಂದ್ರೆ ನಮಗ ಕೆಲಸ ಬೇಕಂತ ನಾವು ಕೇಳೇವ್ ಸರ್.
ಹ್ಞೂ ಹಾಂ ಹಾಂ ರೀ. ನಿಮ್ಮದು ಯಾವೂರು?
ಅವರು ಆಯ್ತ್ರಪ್ಪ ನೀವು ಕೆಲಸ ಮಾಡಕ್ ಹೋಗ್ರಿ ಅಂತ ಹೇಳಿರಿ ಸರ್.
ನಿಮ್ಮದು ಯಾವ್ರು ರೀ?
ನಮ್ದು ಹುಲ್ಗೆಪ್ಪ ಸರ್, ಪಂಚಾಯತಿ ಗೊಣಗಿರಿ ಸರ್.
ಹಾಂ, ನಿಮ್ಮದು ಪಂಚಾಯತಿ? ಹಾಂ,
ಅವರು ಇಷ್ಟು ಹೇಳಿರಿ ಸರ್.
ಏನಂತ?
ಇಲ್ಲಿಗೆ ಬರ್ತೇವು ನಿಂದ್ರಿ ನೀವು ಅಂದ್ರಿ.
ಹಾಂ ರೀ.
ಅವ್ರು ಬರಾಕೂ ತಯಾರಿಲ್ಲ ಸರ್.
ಯಾರು?
PDO sir ರೀ.
ಹಾಂ ರೀ.
ನಾವು belagavi ಗೆ ಹೋಗೇವು, ಅಲ್ಲಿ ಹೋಗೇವು, ನಮ್ಮ ಸೂಟಿ ಐತಿ ಅಂದ್ರಿ ಸರ್.
ಹಾಂ ರೀ.
ಅದಕ್ಕೆ ನಾವು ಇಷ್ಟು ಹೇಳಿದ್ವಿ ನಿಮ್ಮೊಂದು.
ಹ್ಞೂ, ಈಗ ಎಷ್ಟು ದಿವಸದಿಂದ ಕೆಲಸ ಕೊಡ್ಬೇಕಾಗಿತ್ತು ನಿಮ್ಗೆ ಅವರು?
ನಮಗೆ ವಾರದಾಗ 7 ದಿನ ಕೆಲಸ ಕೊಡ್ತೇವೆ ಅಂತ ಹೇಳಿದ್ರು ಸರ್.
ಹಾಂ ರೀ.
ಈಗ 3-4 ದಿನ ಆತು ನಮಗೆ ಕೆಲಸ ಹಚ್ಚಿ.
ಹ್ಞೂ
ಹೊಳ್ಳಿ ಈಗ ಕೆಲಸ ಬಂದೈತಿ ಇವತ್ತು, ನೀವು ಬರಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿರಿ ಸರ್.
ಹ್ಞೂ ಹಾಂ ರೀ.
ನಾವು ಅದು ಎಲ್ಲಿಗೆ ಹೇಳಿರಿ ಸರ್? ನಾವು ಕೆಲಸದ ಮೇಲೆ ಹೋದ ನಂತರ ಹೇಳಿರಿ ಸರ್.
ಹಾಂ ರೀ.
ನಾವು ಅಲ್ಲಿದ್ದ ನಾವು ಕೆಲಸ ಬಿಟ್ಟು ನಾವು ಬರೋದು ಹೆಂಗೆ ಸರ್?
ಹ್ಞೂ ಹ್ಞೂ ಈಗ ನಿಮ್ಗೆ ಅಲ್ಲಿ GPS ಮಾಡಕ್ಕೆ ಬರೋರು ಯಾರು ಬಂದಿದ್ರಾ ಇವತ್ತು?
ಬಂದಿಲ್ಲ ಸರ್, ಇವತ್ತ ಬಂದಿಲ್ಲ ಸರ್.
ಮತ್ತು ನಿಮ್ಗೆ ಕೆಲಸ ಸೂಟಿ ಐತೆ ಅಂತ ಗೊತ್ತಿತ್ತು ಇಲ್ಲ ನಿಮ್ಗೆ?
ನಮಗೆ ಗೊತ್ತಿದ್ರೆ ಸರ್ ಕೆಲಸದ ಮೇಲೆ ಹೋಗ್ಯಾವ ಸರ್. ನಿನ್ನೆ ಕೆಲಸ ಚಾಲೂ ಐತೆ ಅಂತ ಹೇಳ್ಯಾರ ಸರ್.
ಹ್ಞೂ
ಅದಕ್ಕೆ ನಾವು ಕೆಲಸದ ಮೇಲೆ ಹೋಗಿದ್ದೀವಿ ಸರ್.
ಎಷ್ಟು ಜನ ಇದ್ದೀರಿ ನಿಮಗೆ?
ಈಗ ನಾವು 100, 150, 200 ಸರಿಯಕ್ಕೆ ಹಾಕ್ಯಾವ ಸರ್.
ಹ್ಞೂ ಹ್ಞೂ
ನಮ್ಮ ಜನಸಂಖ್ಯೆ 200 ಮ್ಯಾಲ ಐತಿ.
ಹ್ಞೂ
ಇನ್ನು ಊರಾಗೂ ಅಷ್ಟು ಮಂದಿ ಉದಾವ ಸರ್.
ಹಾಂ ರೀ.
ನಾವೀಗ ಕಾಣ್ಬೋರ್ವರ್ಗ ಅಲ್ಲಿ ಕೆಲಸದಲ್ಲಿದ್ದ ಏನಿದ್ದೀವೋ ಇದ ಗಾಡಿ ತೊಗೊಂಡು ಟ್ರಕ್ಕಿಂದ ತೊಗೊಂಡಾರ ನಾವು ಇಲ್ಲಿಗೆ ಬಂದೀವಿ ಸರ್ ಪಂಚಾಯತಿಗೆ.
ಹ್ಞೂ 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 ಈಗ ನಿಮ್ಮ ಮುಂದೆ ಏನು ಮಾಡೋರು ಈಗ?
ಈಗ ಏನು ಮಾಡೋಣ, ನಮಗೆ ಕೆಲಸ ಕೊಡ್ಬೇಕು ಸರ್. ಆ ಟ್ರಕ್ಕಿನ ಬಾಡಿಗೆ ಕೊಡ್ಬೇಕು ಸರ್.
ಹಾಂ, ಟ್ರಕ್ ಎದಕ್ಕೆ ತೊಗೊಂಬಂದಿದ್ರಿ?
ನಾವು ಹತ್ಕೊಂಡು ಬರಕ್ಕೆ ತೊಗೊಂಬಂದೀವಿ ಸರ್.
ಅಂದ್ರೆ ನೀವು ಕೆಲಸಕ್ಕೆ ಹೋಗಿ ಮುಂದೆ ಟ್ರಕ್ ತೊಗೊಂಡು ಹೋಗಿದ್ರಿ?
ಇಲ್ಲ ಸರ್, ನಾವು ಅಲ್ಲಿದ್ದ ಇನ್ನು ಹೊತ್ತಾಕತ್ ಬಾಣು ಇದಕ್ಕೆ ನಾವು ತೊಗೊಂಬಂದೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಕೆಲಸ ಕೊಡ್ತೇವೆ ಅಂದಾರ ಸರ್.
ಹಾಂ
100 ದಿನ ಇಲ್ಲ 3 ದಿನ ಕೊಡಕ್ ತಯಾರಿಲ್ಲ ಇವರು ಪಂಚಾಯತಿಯಾರ.
ಹಾಂ
ಮತ್ತು ನಾವು ಯಾರನ್ನ ಕೇಳೋಣ ಸರ್? ಈಗ ಬಡಬಗ್ರ ಎಲ್ಲಾರು ದುಡುವಾರ, ಎಲ್ಲಿ ಹೋಗಿ ದುಡುನು? ಮಳಿ ಹತ್ತೈತಿ,
ಹಾಂ
ಎಲ್ಲಿ ಹೋಗಿ ದುಡುನು, ಎಲ್ಲಿ ಹೋಗಿ ನಾವು ಉಪಚಾರ ತಗೊಳ್ಳೋಣ ಸರ್?
ಹ್ಞೂ ಹ್ಞೂ ಹ್ಞೂ
ನಮಗೆ ಮಾತ್ರ 100 ದಿನ ಹಾಜ್ರಿ ಬೇಕಾ ಸರ್. ಮತ್ತೆ 100 ಹಾಜ್ರಿ ಮಾತ್ರ ಕಂಪಲ್ಸರಿ ಬೇಕಾ.
ಹಾಂ.
100 ಹಾಜ್ರಿ ಆಗೋ ಮಟನೂ ರೀ ನಾವು ಒಂದೇ ದಿನ ಬಿಡಿಸಿದ್ರು ಸ್ವಂತ ಪಂಚಾಯತಿ ನಾವು ಕೀಲಿ ಹಾಕೋದ್ರಿ ಮತ್ತೆ.
ಹಾಂ.
ಅಲ್ಲ ಸರ್, ಇನ್ನೂ ಒಂದು ರಿಕ್ವೆಸ್ಟ್, 3 ಹಳ್ಳಿ ಈ ಪಂಚಾಯತಿಗೆ 2 ಹಳ್ಳಿಯಾಗ ಈಗ ಚಾಲೂ ಅದಾವ, ಆಗ್ಲೇ ರೆಡಿ ಕೆಲಸ.
ಹ್ಞೂ ಹ್ಞೂ.
ನಮ್ದು ಒಂದ ಬಂದಂದ್ರೆ ಹೆಂಗ ಸರ್?
ಯಾಕೆ ನಿಮ್ಮ ಹುಲಿಗೊಬ್ಬದವ್ರಿಗೆ ಅನ್ಯಾಯ ಮಾಡ್ರಂತ?
ಯಾವ್ದ ನೋಡ್ರಿ ಅಲ್ಲ ಸರ್, ಮ್ಯಾಲ ಕಾಣ್ತತೆ. ಏನು ಅನ್ಯಾಯ ಆಗೈತೋ ನಮಗೆ ಚಲೋ ಆಗೈತಿ.
ಹ್ಞೂ ಹ್ಞೂ ಹ್ಞೂ. ಈಗ ಮತ್ತೆ ನಿಮ್ಮಲ್ಲಿ ಯಾರೋ ಅಧ್ಯಕ್ಷ ಇದ್ರಲ್ಲ?
ಅದಾರ ಸರ, ನಾವು ಅವ್ರ ಮಟ್ಟ ಹೋಗಿಲ್ಲ ಸರ್.
ಅಲ್ಲ, ಅವ್ರಿಗೆ ಹೇಳ್ಕೊಬೇಕಾಯ್ತಲ್ಲ ಅಂತ.
ಅವ್ರು ನಮಗೆ ಭೇಟಿ ಆಗಂಗಿಲ್ಲ, ನಾವು ಅವ್ರಿಗೆ ಭೇಟಿ ಆಗಂಗಿಲ್ಲ ಸರ್.
ಅಲ್ಲ, ಅವ್ರು ಬೇರೆ ಊರಾಗಿರ್ತಾರೋ ನಿಮ್ಮ ಊರಾಗಿರ್ತಾರೋ?
ಅವರು ನಮ್ಮ ಊರಾಗ ಇರ್ತಾರೆ ಸರ್, ನಮ್ಗೆ ಅವ್ರಿಗೆ ದೂರ ಭಾಳ, 2 ಕಿಲೋಮೀಟರ್ ಗಂಟ್ಲೆ ದೂರ ಆಕತ್ತೆ ಸರ್.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ನಾವು ಅಲ್ಲಿದ್ದ ಅತ್ತ ಕೆಲ್ಸಕ್ಕೆ ಹೋಗಾರ.
ಹ್ಞೂ ಹ್ಞೂ. ಏನು ಮಾತಾಡಿ ಮೆಂಬರ್ಗಳ ಜೋಡಿ ಮಾತಾಡಿರೇನು?
ಮೆಂಬರ್ಗಳ ನಾವೇನು ಮಾಡ್ಪ, ಪಂಚಾಯತಿಗೆ ಹೋಗಿ ಕೇಳಂದ್ರೆ ಇಲ್ಲಿ ಒಬ್ಬ ಮೆಂಬರ್ ಕರ್ಕೊಂಡ್ ಬಂದೇವು ಸರ್.
ಹಾಂ ರೀ.
ಅವ ಎತ್ತಾಗ ವಾದೇನ, ಅವ ಮೆಂಬರ್ ಅಲ್ರಿ, ಅವ್ರ ಹೆಣ್ಮಕ್ಳು ಅದಾರ ಮೆಂಬರ್.
ಹಾಂ ಹಾಂ ಹಾಂ.
ಡ್ಯೂಟಿ ಚಾಲು ಮಾಡ್ಯಾರ್ರಿ.
ಹ್ಞೂ
ಹೆಣ್ಮಕ್ಳದ್ದು ಇದ್ರಾಗ ತೋವಲ್ದು ಬೇರೆ ಕಡೆ ಹೋಗೈತೆ ಅಂತ ಹೇಳ್ತಾರೆ.
ಹ್ಞೂ
ಅದು ಬೇರೆ ಕಡೆ ಅದು ಲಿಂಕ್ ಆಗಾಕ ಅವ್ರು ಮಾಡಿರ್ತಾರೆ, ನಾವು ಮಾಡಿರ್ತೇವ್ರಿ.
ಹ್ಞೂ ಹ್ಞೂ
ಅದನ್ನ 3 ವರ್ಷ ಆತ್ರಿ ನಾ ಅಡ್ಡಾಡಕತ್ತೆ.
ಹ್ಞೂ ಹ್ಞೂ.
ಒಂದು 10 ಅದಾವ್ರಿ ಇಂಥವು, ಅವ್ನು ಒಂದು ಮಾಡಿಕೊಡವಲ್ರಿ.
ಯಾಕೆ ನಿಮ್ಮ ಜಾಬ್ ಕಾರ್ಡ್ ಇಲ್ಲ?
ಜಾಬ್ ಕಾರ್ಡ್ನ್ಯಾಗ ಫೋಟೋ ಹಚ್ಚಿ ಜಾಬ್ ಕಾರ್ಡ್ ಕೊಟ್ಟಾರ್ರಿ.
ಹಾಂ.
ಅದು ಮನ್ಯಾಗ ಐತಿ ತೊಗೊಂಬಂದು ತೋರ್ಸಂತ ತೋರಿಸ್ತೇವ್ರಿ.
ಹ್ಞೂ
ಅದ್ರಾಗ ಹೆಣ್ಮಕ್ಳ ಹೆಸರು ಇಲ್ಲದ್ರಾಗ ಡಿಲೀಟ್ ಆಗೈತೆ ಅಂತಾರೆ ಅಲ್ಲಿ ಕಂಪ್ಯೂಟರ್ದಾಗ.
ಹ್ಞೂ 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 ಹ್ಞೂ
ಹೊಳ್ಳಿ 10 ಮಂದಿ ಹೋದವ್ರಿ ಅದೇ ಟೈಪ.
ಹ್ಞೂ
ಆಕೆ ಗೌರವ ಇದ್ಲ ಅಂದ್ರೆ ಮಲ್ಲವ್ ಅಂತ ಹೆಸರು ಇಡುದ್ರಿ, ಮಲ್ಲವ್ ಇದ್ಲ ಅಂತಂದ್ರೆ ಎಲ್ಲವ್ ಅಂತ ಹೆಸರು ಇಡುದು.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ತಮ್ಮ ಇದ್ರಾಗ ಇವನ್ ಫೋಟೋ ಹಚ್ಚಿ ಕಟ್ಟು ಕೊಟ್ಬಿಡುದು.
ಈಗ ಅಕೌಂಟ್ ನಂಬರಿಗೆ ಸರಿಯಾಗಿ ನಿಮ್ಮ ದುಡ್ದಿದ್ದು ರೊಕ್ಕ ಜಮಾ ಆಕಾವ?
ಅಕೌಂಟ್ ನಂಬರ್ ಈಗ ನಮ್ಮ ಈಗ ಒಂದು ಜಾಬ್ ಕಾರ್ಡಿಗೆ ಅದನ್ನ ನಮ್ಮ ಇದನ್ನ ಆಧಾರ್ ಕಾರ್ಡ್ ಲಿಂಕ್ ಕೊಡಕ್ಕೆ ಹೋದ್ರೆ ಮತ್ತೊಬ್ರದ್ದು ಜಾಗಕತ್ತತ್ರಿ.
ಹ್ಞೂ
ಮತ್ತೊಬ್ರದ್ದು ಕೊಡಕ್ಕೆ ಹೋದ್ರೆ ಇಲ್ಲಿ ನಮ್ಮ ಜಾಬ್ ಕಾರ್ಡ್ ಜಾಗತ್ತವ್ರಿ.
ಹ್ಞೂ ಹ್ಞೂ
ಅದನ್ನ ಅವ್ರು ಮಾಡಿರ್ತಾರೆ, ನಾವು ಮಾಡಿರ್ತೇವ್ರಿ.
ಹ್ಞೂ ಹ್ಞೂ
ಏ ಇಲ್ಲ, ನೀವು ನಿಮ್ದಾಗೈತೆ ಅಂತೇಳಿ ನಾನು 3 ವರ್ಷ ಆತ್ರಿ ಅವ್ರು ಹೇಳಕತ್ತಿ.
ಹ್ಞೂ ಹ್ಞೂ. ನಿಮ್ಮ ಹೆಸರು?
ರಾಮಪ್ಪ ಮಾದೇವಪ್ಪ ಬೆಣ್ಣಿ ರೀ, ಹೂಲ್ವಪ್ಪ ರೀ.
ಯಾವ ಊರು ನಿಮ್ದು?
ಕಾರ್ಡ್ ಕೊಟ್ಟು 3 ವರ್ಷ ಆತ, ನಮ್ದು ಹಾಕಾಕತ್ತ ಇರಲ್ಲ.
ಹ್ಞೂ
ನಾಳೆ ಬಾ ನಾಳೆ ಬಾ ಅಂತಾರೆ. ಬಂದು ಕೊಟ್ಟು ಹೋಗುತ್ತೆ, ಹೊಳ್ಳೆ ಮೇಲೆ ಡಿಲೀಟ್ ಆಗಿ ಡಿಲೀಟ್ ಆಗೈತೆ ಅಂತಾರೆ ಅವ್ರು.
ಹ್ಞೂ ಹ್ಞೂ.
ನಮ್ದು ಯಾಕೆ ಹಾಕೋಲ್ರಿ ಅವ್ರು?
ನೀವೆಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟಿರಾ?
ಎಲ್ಲ ಕೊಟ್ಟು 3 ವರ್ಷ ಆತ್ರ ಕೇಳ್ರಿ ಅವ್ರ ಕಡೆ.
ಹ್ಞೂ, ಕೊಟ್ಟರು ಆಗೋಲ್ದು. ಓಕೆ.
ಆಗಿ ಇಷ್ಟು ವರ್ಷ ಆತ್ ಸರ್, 3 ವರ್ಷ ಆತ್ರಿ.
ಹ್ಞೂ
ಒಂದ್ ವರ್ಷ ಅವ್ರು 100 ದಿನ ಕೆಲಸ ಕೊಟ್ಟಿಲ್ರಿ ನಮ್ಗೆ.
ಹ್ಞೂ.
20 ದಿನ ಕೊಡ್ತಾರೆ ಸರ್, ಕರೆಕ್ಟ್ 20 ದಿನ. 2 ವಾರ ಕೊಟ್ರೆ ಮುಗೀತು ನೋಡಿ ಸರ್. ಆತಾಗ ಆ ಪಂಚಾಯತ್ ಕೆಲಸ ಮುಗೀತ್ರಿ, Nrega ಕೆಲಸ ಮುಗೀತ್ರಿ.
ಹಾಂ.
100 ದಿನ ಎಲ್ಲಿ ಹೋದ್ ಸರ್ ನಮ್ಗೆ?
ಹ್ಞೂ ಹ್ಞೂ
100 ದಿನ ಮತ್ತೆ ಇವ್ರು ಕೊಡ್ಲಿ, ಉಳಿದಿದ್ದು 80 ದಿವಸ ಇವ್ರ ತಿಂತಾರಲ್ಲ ಪಂಚಾಯತ್ ಅಂತ ನನ್ನ ಪ್ರಶ್ನೆ ರೀ.
ಹ್ಞೂ ಹ್ಞೂ
ಅದಕ್ಕೆ ಉತ್ತರ ಹೇಳ್ಬೇಕ್ರಿ PDO sir.
ಹ್ಞೂ ಹ್ಞೂ. ನಿಮ್ಮ ಹೆಸರು?
ಶಿವಾನಂದ ಬನ್ನೂರ್ ಅಂತ ರೀ, ಹುಲಿಗೊಬ್ಬದವ್ರು.